ಎಸ್ಪೆಷಲಿ ನಿಮ್ಮ ತಾಯಿಯವ್ರ ಮೇಲೂ ಕೂಡ ಈ ವಿಚಾರದಲ್ಲಿ ಆರೋಪ, ನಿಮ್ಮ ಅಂದ್ರೆ ನಿಮ್ಮ ಮಾವರ ಮೇಲೂ ಕೂಡ.
ನಾನು ಹೇಳಿದ್ನಲ್ಲ, ಇವತ್ತು ಏನು ಆರೋಪಗಳು ಮಾಡಿದ್ದಾರೆ ಯಾರು ಆರ್ ಟಿ ಐ ಆಕ್ಟಿವಿಸ್ಟ್ಗಳ ಮೂಲಕ, ಯಾವ ಆರೋಪದಲ್ಲಿ ಯಾವುದೇ ಸತ್ಯ ಇಲ್ಲ. ಅದು ನನ್ನ ತಾಯಿಯವ್ರ ಮೇಲಿರಲಿ, ತಂದೆಯವ್ರ ಮೇಲಿರಲಿ, ಸೋದರ ಮಾವ್ರ ಮೇಲೆ ಇರಲಿ, ಏನು ಆರೋಪ ಮಾಡಿದ್ರೆ ಅದ್ರೊಳಗೆ ಯಾವುದೇ ನಿಜ ಇಲ್ಲ, ಸತ್ಯ ಇಲ್ಲ. ಸೊ ಹಾಗಾಗಿ ಅದು ತನಿಖಾ ಸಂಸ್ಥೆಗಳಿಗೂ ಗೊತ್ತು, ಅದ್ರೊಳಗೆ ಯಾವುದೇ ಸಾಕ್ಷ್ಯ ಸಿಗಲ್ಲ ಅನ್ನೋದು ಗೊತ್ತು. ಹಾಗಾಗಿ ಅವ್ರು ಬೇರೆ ಬೇರೆ ತನಿಖೆ ಮಾಡ್ತಾ ಇದ್ದಾರೆ.
ಅಲ್ಲ, ಈಗ ಜನ ಉತ್ತರ ಕೊಟ್ಟ ಮೇಲೂ ಇಡಿ ಸಿಬಿಐ ನಿಂದ ಮುಂದುವರಿಸ್ತಾರೆ ಅಂತ ಅನ್ಸುತ್ತಾ ತಮ್ಗೆ ಅಂತ?
ನಾ ಹೇಳಿದ್ನಲ್ಲ, ಈಗ ನಮ್ಗೆ ನಾ ಈಗ ಅವರು ಡಿಮಾರಲೈಸ್ ಆಗಿದ್ದಾರೆ ಪ್ರತಿಪಕ್ಷಗಳು.
ಅಲ್ಲ, ಮುಂದುವರಿಸ್ತಾರೆ ಅಂತ ಅನ್ಸುತ್ತಾ ಅಂತ?
ಬಟ್ ಆದರೂ ಕೂಡ ಅವರು ಅಧಿಕಾರದ ಹಪಹಪಿ ಹೇಗಿರುತ್ತೆ ಅಂತಂದರೆ ಅವ್ರು ಯಾವ ಮಟ್ಟಕ್ಕೂ ಕೆಳಮಟ್ಟಕ್ಕೂ ಇಳಿಯೋದಕ್ಕೆ ತಯಾರಾಗಿರ್ತಾರೆ. ಸೊ ಹಾಗಾಗಿ ಅವ್ರ ಪ್ರಯತ್ನ ಅವ್ರು ಮುಂದುವರಿಸ್ತಾರೆ. ಬಟ್ ನಾವು ಅದನ್ನು ರೆಸಿಸ್ಟ್ ಮಾಡುವಂಥ ಪ್ರಯತ್ನ ನಾವು ಮಾಡೇ ಮಾಡ್ತೀವಿ.
ಮೂಡ ಕ್ಲೀನ್ ಮೂಡ ಕ್ಲೀನ್ ಆಗುತ್ತೆ ಅಂತ ಅನ್ಕೋತೀರಾ ಈ ಹಗರಣಗಳು, ಈ ತನಿಖೆಗಳ ಮೂಲಕ?
ಖಂಡಿತ ಖಂಡಿತ. ಈ ಈ ತನಿಖೆಗಳು ಒಂದೇ ಇಲ್ಲ, ನಾವೇ ಒಂದು ಆಯೋಗ ರಚನೆ ಮಾಡಿದ್ದೀವಿ. ನನಗೆ ತ ಕೇಂದ್ರ ತನಿಖಾ ಸಂಸ್ಥೆಗಳ ಮೇಲೆ ನಂಬಿಕೆ ಇಲ್ಲ. ನಾವೇನು ಆಯೋಗ ರಚನೆ ಮಾಡಿದ್ದೀವಿ, ಆ ಆಯೋಗದಿಂದ ಖಂಡಿತ ಮೂಡಾದ ಹಗರಣಗಳು ಅಲ್ಲಿ ಏನು ಹಗರಣಗಳಾಗಿದೆ ಅದನ್ನು ಕ್ಲೀನ್ ಮಾಡುವಂಥ ಕೆಲಸ ಆಗುತ್ತೆ.
ನಿಜಕ್ಕೂ ಫಿಫ್ಟಿ ಫಿಫ್ಟಿಲಿ ಹಗರಣ ಆಗಿದೆ ಅಂತ ತಮಗೆ ಅನಿಸಿದೆ? ಯಾಕೆ ತಾವು
ಹೌದು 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 ಹಗರಣ ಆಗಿದೆ ಅಂತ ಎಲ್ಲರೂ ಹೇಳ್ತಾರೆ, ಮೇಲ್ನೋಟಕ್ಕೆ ಹಾಗೆ ಅನಿಸ್ತದೆ. ಬಟ್ ಸಂಪೂರ್ಣ ತನಿಖೆ ಆದಮೇಲೆ ಹೊರಗೆ ಸತ್ಯ ಹೊರಗೆ ಬರುತ್ತೆ.
ಓಕೆ, ತಮ್ಮ ಮೇಲೂ ಕೂಡ ಒಂದು ಕೇಸ್ ಆಗಿದೆ ನಿಮ್ಮ ನ್ಯಾಯಾಲಯಕ್ಕೆ ಸಂಬಂಧಪಟ್ಟಂತೆ ಆಗಿರುವಂಥ
ಏನು
ಅದೇ ಕೋರ್ಟ್ ಬಗ್ಗೆ ಮಾತಾಡಿ.
ಕೋರ್ಟ್ ಬಗ್ಗೆ ನೀವು ಮಾತಾಡಿರುವಂಥ ವಿಚಾರದಲ್ಲಿ
ಅದ್ರೊಳಗೆ ಏನು ಕೇಸ್ ಆಗುತ್ತೆ? ಯಾಕೆ ಅಂತಂತಂದರೆ ನಾನು ಯಾವುದೇ ಒಂದು ಸ್ಪೆಸಿಫಿಕ್ ಕೇಸ್ ಆಗಲಿ ಅಥವಾ ಒಂದು ಸ್ಪೆಸಿಫಿಕ್ ಜಡ್ಜ್ಮೆಂಟ್ ಮೇಲೆ ಬಗ್ಗೆ ಆಗಲಿ ವ್ಯಾಖ್ಯಾನ ಮಾಡಿಲ್ಲ.
ಅಲ್ಲ, ಯಾವ ಸುಮೋಟ ಆಗಿದೆ
ನಾನು ಜನರಲ್ ಆಗಿ ಹೇಳಿದ್ದೀನಿ ಕೋರ್ಟ್ಗಳಲ್ಲಿ. ಮತ್ತು ಅದೇ ಭಾವನೆ ಇವತ್ತು ಎಲ್ಲರಲ್ಲೂ ಇದೆ. ಇವತ್ತು ಎಷ್ಟೊಂದು ಕೋರ್ಟ್ಗಳಿಂದ ತೀರ್ಪುಗಳು ನಮ್ಮ ದೇಶಕ್ಕೆ ಮಾರಕ ಆಗುವಂಥ ತೀರ್ಪು ತೀರ್ಪುಗಳಿವೆ. ಬೇಕಾದಷ್ಟು ಆ ಥರ ತೀರ್ಪುಗಳು ಬಂದಿದೆ. ಅದು ಅದಾನಿ ವಿಷಯದಲ್ಲಿರ್ಬೋದು, ಸೆಬಿ ವಿಚಾರದಲ್ಲಿರ್ಬೋದು, ಬಾಬ್ರಿ ಮಸ್ಜಿದ್ ವಿಷಯದಲ್ಲಿ, ಹೀಗೆ ಬೇಕಾದ ವಿಚಾರಗಳಲ್ಲಿ ತೀರ್ಪುಗಳು ದೇಶಕ್ಕೆ ಒಳ್ಳೆಯದಾಗೋ ರೀತಿ ಬಂದಿಲ್ಲ. ಸೊ ಹಾಗಾಗಿ ಅದ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ ಅಷ್ಟೇ, ಅದ್ರೊಳಗೆ ಏನೂ ತಪ್ಪಿಲ್ಲ.
ಸರ್? ಓವರ್ ಆಲ್ ತಂದೆ ಕಾನ್ಫಿಡೆನ್ಸ್ ಆಗಿದ್ದಾರೆ ಡಾಕ್ಟರ್?
ಫೈವ್ ಇಯರ್ಸ್
ತಂದೆಯವ್ರು ಯಾವಾಗಲೂ ಕಾನ್ಫಿಡೆಂಟ್ ಆಗಿರ್ತಾರೆ. ಯಾಕೆಂದರೆ ಅವ್ರು ಯಾವತ್ತೂ ಕೂಡ ಅಧಿಕಾರಕ್ಕೆ ಅಂಟ್ಕೊಂಡಿದ್ದವ್ರು ಅಂತಲ್ಲ. ಸೊ ಅವ್ರು ಏನೇ ಬಂದರೂ ಅವ್ರು ಅವರಾಗೇ ಇರ್ತಾರೆ.
ಅಲ್ಲ, ಇನ್ನೂ ಐದು ವರ್ಷ ಕಂಪ್ಲೀಟ್ ಮಾಡ್ತಾರೆ.
ಸರ್, ಐದು ವರ್ಷ.
ಖಂಡಿತ ಇವಾಗ ನಾವು ಮೂರು ಬೈ ಬೈ ಎಲೆಕ್ಷನ್ ಗೆದ್ದಿದ್ದೀವಿ. ಸೊ ಹಾಗಾಗಿ ಜನರ ಬೆಂಬಲ ನಮಗಿದೆ ಅಂತ ಗೊತ್ತಿದೆ. ಸೊ ಹಾಗಾಗಿ ಜನರ ಬೆಂಬಲ ಇದ್ಮೇಲೆ ನಾವು ಐದು ವರ್ಷ ಕಂಪ್ಲೀಟ್ ಮಾಡ್ತೀವಿ.
ಎಸ್ಪೆಷಲಿ ನಿಮ್ಮ ತಾಯಿಯವ್ರ ಮೇಲೂ ಕೂಡ ಈ ವಿಚಾರದಲ್ಲಿ ಆರೋಪ, ನಿಮ್ಮ ಅಂದ್ರೆ ನಿಮ್ಮ ಮಾವರ ಮೇಲೂ ಕೂಡ.
ನಾನು ಹೇಳಿದ್ನಲ್ಲ, ಇವತ್ತು ಏನು ಆರೋಪಗಳು ಮಾಡಿದ್ದಾರೆ ಯಾರು ಆರ್ ಟಿ ಐ ಆಕ್ಟಿವಿಸ್ಟ್ಗಳ ಮೂಲಕ, ಯಾವ ಆರೋಪದಲ್ಲಿ ಯಾವುದೇ ಸತ್ಯ ಇಲ್ಲ. ಅದು ನನ್ನ ತಾಯಿಯವ್ರ ಮೇಲಿರಲಿ, ತಂದೆಯವ್ರ ಮೇಲಿರಲಿ, ಸೋದರ ಮಾವ್ರ ಮೇಲೆ ಇರಲಿ, ಏನು ಆರೋಪ ಮಾಡಿದ್ರೆ ಅದ್ರೊಳಗೆ ಯಾವುದೇ ನಿಜ ಇಲ್ಲ, ಸತ್ಯ ಇಲ್ಲ. ಸೊ ಹಾಗಾಗಿ ಅದು ತನಿಖಾ ಸಂಸ್ಥೆಗಳಿಗೂ ಗೊತ್ತು, ಅದ್ರೊಳಗೆ ಯಾವುದೇ ಸಾಕ್ಷ್ಯ ಸಿಗಲ್ಲ ಅನ್ನೋದು ಗೊತ್ತು. ಹಾಗಾಗಿ ಅವ್ರು ಬೇರೆ ಬೇರೆ ತನಿಖೆ ಮಾಡ್ತಾ ಇದ್ದಾರೆ.
ಅಲ್ಲ, ಈಗ ಜನ ಉತ್ತರ ಕೊಟ್ಟ ಮೇಲೂ ಇಡಿ ಸಿಬಿಐ ನಿಂದ ಮುಂದುವರಿಸ್ತಾರೆ ಅಂತ ಅನ್ಸುತ್ತಾ ತಮ್ಗೆ ಅಂತ?
ನಾ ಹೇಳಿದ್ನಲ್ಲ, ಈಗ ನಮ್ಗೆ ನಾ ಈಗ ಅವರು ಡಿಮಾರಲೈಸ್ ಆಗಿದ್ದಾರೆ ಪ್ರತಿಪಕ್ಷಗಳು.
ಅಲ್ಲ, ಮುಂದುವರಿಸ್ತಾರೆ ಅಂತ ಅನ್ಸುತ್ತಾ ಅಂತ?
ಬಟ್ ಆದರೂ ಕೂಡ ಅವರು ಅಧಿಕಾರದ ಹಪಹಪಿ ಹೇಗಿರುತ್ತೆ ಅಂತಂದರೆ ಅವ್ರು ಯಾವ ಮಟ್ಟಕ್ಕೂ ಕೆಳಮಟ್ಟಕ್ಕೂ ಇಳಿಯೋದಕ್ಕೆ ತಯಾರಾಗಿರ್ತಾರೆ. ಸೊ ಹಾಗಾಗಿ ಅವ್ರ ಪ್ರಯತ್ನ ಅವ್ರು ಮುಂದುವರಿಸ್ತಾರೆ. ಬಟ್ ನಾವು ಅದನ್ನು ರೆಸಿಸ್ಟ್ ಮಾಡುವಂಥ ಪ್ರಯತ್ನ ನಾವು ಮಾಡೇ ಮಾಡ್ತೀವಿ.
ಮೂಡ ಕ್ಲೀನ್ ಮೂಡ ಕ್ಲೀನ್ ಆಗುತ್ತೆ ಅಂತ ಅನ್ಕೋತೀರಾ ಈ ಹಗರಣಗಳು, ಈ ತನಿಖೆಗಳ ಮೂಲಕ?
ಖಂಡಿತ ಖಂಡಿತ. ಈ ಈ ತನಿಖೆಗಳು ಒಂದೇ ಇಲ್ಲ, ನಾವೇ ಒಂದು ಆಯೋಗ ರಚನೆ ಮಾಡಿದ್ದೀವಿ. ನನಗೆ ತ ಕೇಂದ್ರ ತನಿಖಾ ಸಂಸ್ಥೆಗಳ ಮೇಲೆ ನಂಬಿಕೆ ಇಲ್ಲ. ನಾವೇನು ಆಯೋಗ ರಚನೆ ಮಾಡಿದ್ದೀವಿ, ಆ ಆಯೋಗದಿಂದ ಖಂಡಿತ ಮೂಡಾದ ಹಗರಣಗಳು ಅಲ್ಲಿ ಏನು ಹಗರಣಗಳಾಗಿದೆ ಅದನ್ನು ಕ್ಲೀನ್ ಮಾಡುವಂಥ ಕೆಲಸ ಆಗುತ್ತೆ.
ನಿಜಕ್ಕೂ ಫಿಫ್ಟಿ ಫಿಫ್ಟಿಲಿ ಆಗಿದೆ ಅಂತ ತಮಗೆ ಅನಿಸಿದೆ ಯಾಕೆ ತಾವು?
ಹೌದು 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 ಹಗರಣ ಆಗಿದೆ ಅಂತ ಎಲ್ಲರೂ ಹೇಳ್ತಾರೆ, ಮೇಲ್ನೋಟಕ್ಕೆ ಹಾಗೆ ಅನಿಸ್ತದೆ. ಬಟ್ ಸಂಪೂರ್ಣ ತನಿಖೆ ಆದ್ಮೇಲೆ ಹೊರಗೆ ಸತ್ಯ ಹೊರಗೆ ಬರುತ್ತೆ.
ಓಕೆ, ತಮ್ಮ ಮೇಲೂ ಕೂಡ ಒಂದು ಕೇಸ್ ಆಗಿದೆ ನಿಮ್ಮ ನ್ಯಾಯಾಲಯಕ್ಕೆ ಸಂಬಂಧಪಟ್ಟಂತೆ ಆಗಿರುವಂಥದ್ದು,
ಏನು
ಅದೇ ಕೋರ್ಟ್ ಬಗ್ಗೆ ಮಾತಾಡಿ.
ಕೋರ್ಟ್ ಬಗ್ಗೆ ನೀವು ಮಾತಾಡಿರುವಂಥ ವಿಚಾರದಲ್ಲೂ
ಅದ್ರೊಳಗೆ ಏನು ಕೇಸ್ ಆಗುತ್ತೆ? ಯಾಕೆ ಅಂತಂತಂದ್ರೆ ನಾನು ಯಾವುದೇ ಒಂದು ಸ್ಪೆಸಿಫಿಕ್ ಕೇಸ್ ಆಗಲಿ ಅಥವಾ ಒಂದು ಸ್ಪೆಸಿಫಿಕ್ ಜಡ್ಜ್ಮೆಂಟ್ ಮೇಲೆ ಬಗ್ಗೆ ಆಗಲಿ ವ್ಯಾಖ್ಯಾನ ಮಾಡಿಲ್ಲ.
ಅಲ್ಲ, ಯಾರೋ ಸುಮೋಟ ಹಾಕಿದ್ದಾರೆ
ನಾನು ಜನರಲ್ ಆಗಿ ಹೇಳಿದ್ದೀನಿ ಕೋರ್ಟ್ಗಳಲ್ಲಿ. ಮತ್ತು ಅದೇ ಭಾವನೆ ಇವತ್ತು ಎಲ್ಲರಲ್ಲೂ ಇದೆ. ಇವತ್ತು ಎಷ್ಟೊಂದು ಕೋರ್ಟ್ಗಳಿಂದ ತೀರ್ಪುಗಳು ನಮ್ಮ ದೇಶಕ್ಕೆ ಮಾರಕ ಆಗುವಂಥ ತೀರ್ಪು ತೀರ್ಪುಗಳಿವೆ. ಬೇಕಾದಷ್ಟು ಆ ಥರ ತೀರ್ಪುಗಳು ಬಂದಿದೆ. ಅದು ಅದಾನಿ ವಿಷಯದಲ್ಲಿರ್ಬೋದು, ಸೆಬಿ ವಿಚಾರದಲ್ಲಿರ್ಬೋದು, ಬಾಬ್ರಿ ಮಸ್ಜಿದ್ ವಿಷಯದಲ್ಲಿ, ಹೀಗೆ ಬೇಕಾದ ವಿಚಾರಗಳಲ್ಲಿ ತೀರ್ಪುಗಳು ದೇಶಕ್ಕೆ ಒಳ್ಳೆಯದಾಗೋ ರೀತಿ ಬಂದಿಲ್ಲ. ಸೊ ಹಾಗಾಗಿ ಅದ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ ಅಷ್ಟೇ, ಅದ್ರೊಳಗೆ ಏನೂ ತಪ್ಪಿಲ್ಲ.
ಸರ್. ಓವರ್ ಆಲ್ ತಂದೆ ಕಾನ್ಫಿಡೆನ್ಸ್ ಆಗಿದ್ದಾರೆ ಡಾಕ್ಟರ್.
ಫೈವ್ ಇಯರ್ಸ್
ತಂದೆಯವ್ರು ಯಾವಾಗಲೂ ಕಾನ್ಫಿಡೆಂಟ್ ಆಗಿರ್ತಾರೆ, ಯಾಕೆಂದರೆ ಅವ್ರು ಯಾವತ್ತೂ ಕೂಡ ಅಧಿಕಾರಕ್ಕೆ ಅಂಟ್ಕೊಂಡಿದ್ದವ್ರು ಅಂತಲ್ಲ. ಸೊ ಅವ್ರು ಏನೇ ಬಂದರೂ ಅವ್ರು ಅವರಾಗೇ ಇರ್ತಾರೆ.
ಅಲ್ಲ, ಐದು ವರ್ಷ
ಅಲ್ಲ, ಇನ್ನೂ ಐದು ವರ್ಷ ಕಂಪ್ಲೀಟ್ ಮಾಡ್ತಾರೆ.
ಖಂಡಿತ ಇವಾಗ ನಾವು ಮೂರು ಬೈ ಬೈ ಎಲೆಕ್ಷನ್ ಗೆದ್ದಿದ್ದೀವಿ. ಸೊ ಹಾಗಾಗಿ ಜನರ ಬೆಂಬಲ ನಮಗಿದೆ ಅಂತ ಗೊತ್ತಿದೆ. ಸೊ ಹಾಗಾಗಿ ಜನರ ಬೆಂಬಲ ಇದ್ಮೇಲೆ ನಾವು ಐದು ವರ್ಷ ಕಂಪ್ಲೀಟ್ ಮಾಡ್ತೀವಿ.
Thank you. Especially ನಿಮ್ಮ ತಾಯಿಯವ್ರ ಮೇಲೂ ಕೂಡ ಈ ವಿಚಾರದಲ್ಲಿ ಆರೋಪ, ನಿಮ್ಮ ಅಂದರೆ ನಿಮ್ಮ ಮಾವವ್ರ ಮೇಲೂ ಕೂಡ
ನಾನು ಹೇಳಿದ್ನಲ್ಲ, ಇವತ್ತು ಏನು ಆರೋಪಗಳು ಮಾಡಿದ್ದಾರೆ ಯಾರು ಆರ್ ಟಿ ಐ ಆಕ್ಟಿವಿಸ್ಟ್ಗಳ ಮೂಲಕ, ಯಾವ ಆರೋಪದಲ್ಲಿ ಯಾವುದೇ ಸತ್ಯ ಇಲ್ಲ. ಅದು ನನ್ನ ತಾಯಿಯವ್ರ ಮೇಲಿರಲಿ, ತಂದೆಯವ್ರ ಮೇಲಿರಲಿ, ಸೋದರ ಮಾವ್ರ ಮೇಲೆ ಇರಲಿ, ಏನು ಆರೋಪ ಮಾಡಿದ್ರೆ ಅದ್ರೊಳಗೆ ಯಾವುದೇ ನಿಜ ಇಲ್ಲ, ಸತ್ಯ ಇಲ್ಲ. ಸೊ ಹಾಗಾಗಿ ಅದು ತನಿಖಾ ಸಂಸ್ಥೆಗಳಿಗೂ ಗೊತ್ತು, ಅದ್ರೊಳಗೆ ಯಾವುದೇ ಸಾಕ್ಷ್ಯ ಸಿಗಲ್ಲ ಅನ್ನೋದು ಗೊತ್ತು. ಹಾಗಾಗಿ ಅವ್ರು ಬೇರೆ ಬೇರೆ ತನಿಖೆ ಮಾಡ್ತಾ ಇದ್ದಾರೆ.
ಅಲ್ಲ, ಈಗ ಜನ ಉತ್ತರ ಕೊಟ್ಟ ಮೇಲೂ ಇಡಿ ಸಿಬಿಐ ನಿಂದ ಮುಂದುವರಿಸ್ತಾರೆ ಅಂತ ಅನ್ಸುತ್ತಾ ತಮ್ಗೆ ಅಂತ?
ನಾ ಹೇಳದ್ನಲ್ಲ, ಈಗ ನಮ್ಗೆ ನಾ ಈಗ ಅವರು ಡಿಮಾರಲೈಸ್ ಆಗಿದ್ದಾರೆ ಪ್ರತಿಪಕ್ಷಗಳು.
ಅಲ್ಲ, ಮುಂದುವರಿಸ್ತಾರೆ ಅಂತ ಅನ್ಸುತ್ತಾ ಅಂತ?
ಬಟ್ ಆದರೂ ಕೂಡ ಅವರು ಅಧಿಕಾರದ ಹಪಹಪಿ ಹೇಗಿರುತ್ತೆ ಅಂತಂದರೆ ಅವ್ರು ಯಾವ ಮಟ್ಟಕ್ಕೂ ಕೆಳಮಟ್ಟಕ್ಕೂ ಇಳಿಯೋದಕ್ಕೆ ತಯಾರಾಗಿರ್ತಾರೆ. ಸೊ ಹಾಗಾಗಿ ಅವ್ರ ಪ್ರಯತ್ನ ಅವ್ರು ಮುಂದುವರಿಸ್ತಾರೆ. ಬಟ್ ನಾವು ಅದನ್ನು ರೆಸಿಸ್ಟ್ ಮಾಡುವಂಥ ಪ್ರಯತ್ನ ನಾವು ಮಾಡೇ ಮಾಡ್ತೀವಿ.
ಮೂಡ ಕ್ಲೀನ್ ಮೂಡ ಕ್ಲೀನ್ ಆಗುತ್ತೆ ಅಂತ ಅನ್ಕೋತೀರಾ ಈ ಹಗರಣಗಳು, ಈ ತನಿಖೆಗಳ ಮೂಲಕ?
ಖಂಡಿತ ಖಂಡಿತ. ಈ ಈ ತನಿಖೆಗಳು ಒಂದೇ ಇಲ್ಲ, ನಾವೇ ಒಂದು ಆಯೋಗ ರಚನೆ ಮಾಡಿದ್ದೀವಿ. ನನಗೆ ತ ಕೇಂದ್ರ ತನಿಖಾ ಸಂಸ್ಥೆಗಳ ಮೇಲೆ ನಂಬಿಕೆ ಇಲ್ಲ. ನಾವೇನು ಆಯೋಗ ರಚನೆ ಮಾಡಿದ್ದೀವಿ, ಆ ಆಯೋಗದಿಂದ ಖಂಡಿತ ಮೂಡಾದ ಹಗರಣಗಳು ಅಲ್ಲಿ ಏನು ಹಗರಣಗಳಾಗಿದೆ ಅದನ್ನ ಕ್ಲೀನ್ ಮಾಡುವಂಥ ಕೆಲಸ ಆಗುತ್ತೆ.
ನಿಜಕ್ಕೂ ಫಿಫ್ಟಿ ಫಿಫ್ಟಿಲಿ ಹಗರಣ ಆಗಿದೆ ಅಂತ ತಮಗೆ ಅನಿಸಿದೆ ಯಾಕೆ ತಾವು?
ಹೌದು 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 ಹಗರಣ ಆಗಿದೆ ಅಂತ ಎಲ್ಲರೂ ಹೇಳ್ತಾರೆ, ಮೇಲ್ನೋಟಕ್ಕೆ ಹಾಗೆ ಅನಿಸ್ತದೆ. ಬಟ್ ಸಂಪೂರ್ಣ ತನಿಖೆ ಆದಮೇಲೆ ಹೊರಗೆ ಸತ್ಯ ಹೊರಗೆ ಬರುತ್ತೆ.
ಓಕೆ, ತಮ್ಮ ಮೇಲೂ ಕೂಡ ಒಂದು ಕೇಸ್ ಆಗಿದೆ ನಿಮ್ಮ ನ್ಯಾಯಾಲಯಕ್ಕೆ ಸಂಬಂಧಪಟ್ಟಂತೆ ಆಗಿರುವಂಥದ್ದು,
ಏನು
ಅದೇ ಕೋರ್ಟ್ ಬಗ್ಗೆ ಮಾತಾಡಿ.
ಕೋರ್ಟ್ ಬಗ್ಗೆ ನೀವು ಮಾತಾಡಿರುವಂಥ ವಿಚಾರದಲ್ಲೂ
ಅದ್ರೊಳಗೆ ಏನು ಕೇಸ್ ಆಗುತ್ತೆ? ಯಾಕೆ ಅಂತಂತಂದರೆ ನಾನು ಯಾವುದೇ ಒಂದು ಸ್ಪೆಸಿಫಿಕ್ ಕೇಸ್ ಆಗಲಿ ಅಥವಾ ಒಂದು ಸ್ಪೆಸಿಫಿಕ್ ಜಡ್ಜ್ಮೆಂಟ್ ಮೇಲೆ ಬಗ್ಗೆ ಆಗಲಿ ವ್ಯಾಖ್ಯಾನ ಮಾಡಿಲ್ಲ.
ಅಲ್ಲ, ಯಾರೋ ಸುಮೋಟ ಹಾಕಿದ್ದಾರೆ
ನಾನು ಜನರಲ್ ಆಗಿ ಹೇಳಿದ್ದೀನಿ ಕೋರ್ಟ್ಗಳಲ್ಲಿ. ಮತ್ತು ಅದೇ ಭಾವನೆ ಇವತ್ತು ಎಲ್ಲರಲ್ಲೂ ಇದೆ. ಇವತ್ತು ಎಷ್ಟೊಂದು ಕೋರ್ಟ್ಗಳಿಂದ ತೀರ್ಪುಗಳು ನಮ್ಮ ದೇಶಕ್ಕೆ ಮಾರಕ ಆಗುವಂಥ ತೀರ್ಪು ತೀರ್ಪುಗಳಿವೆ. ಬೇಕಾದಷ್ಟು ಆ ಥರ ತೀರ್ಪುಗಳು ಬಂದಿದೆ. ಅದು ಅದಾನಿ ವಿಷಯದಲ್ಲಿರ್ಬೋದು, ಸೆಬಿ ವಿಚಾರದಲ್ಲಿರ್ಬೋದು, ಬಾಬ್ರಿ ಮಸ್ಜಿದ್ ವಿಷಯದಲ್ಲಿ, ಹೀಗೆ ಬೇಕಾದ ವಿಚಾರಗಳಲ್ಲಿ ತೀರ್ಪುಗಳು ದೇಶಕ್ಕೆ ಒಳ್ಳೆಯದಾಗೋ ರೀತಿ ಬಂದಿಲ್ಲ. ಸೊ ಹಾಗಾಗಿ ಅದ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ ಅಷ್ಟೇ, ಅದ್ರೊಳಗೆ ಏನೂ ತಪ್ಪಿಲ್ಲ.
ಸರ್. ಓವರ್ ಆಲ್ ತಂದೆ ಕಾನ್ಫಿಡೆನ್ಸ್ ಆಗಿದ್ದಾರೆ ಡಾಕ್ಟರ್.
ಫೈವ್ ಇಯರ್ಸ್
ತಂದೆಯವ್ರು ಯಾವಾಗಲೂ ಕಾನ್ಫಿಡೆಂಟ್ ಆಗಿರ್ತಾರೆ, ಯಾಕೆಂದರೆ ಅವ್ರು ಯಾವತ್ತೂ ಕೂಡ ಅಧಿಕಾರಕ್ಕೆ ಅಂಟ್ಕೊಂಡಿದ್ದವ್ರು ಅಂತಲ್ಲ. ಸೊ ಅವ್ರು ಏನೇ ಬಂದರೂ ಅವ್ರು ಅವರಾಗೇ ಇರ್ತಾರೆ.
ಅಲ್ಲ, ಇನ್ನೂ ಐದು ವರ್ಷ ಕಂಪ್ಲೀಟ್ ಮಾಡ್ತಾರೆ.
ಅಲ್ಲ, ಐದು ವರ್ಷ
ಖಂಡಿತ ಇವಾಗ ನಾವು ಮೂರು ಬೈ ಎಲೆಕ್ಷನ್ ಗೆದ್ದಿದ್ದೀವಿ. ಸೊ ಹಾಗಾಗಿ ಜನರ ಬೆಂಬಲ ನಮಗಿದೆ ಅಂತ ಗೊತ್ತಿದೆ. ಸೊ ಹಾಗಾಗಿ ಜನರ ಬೆಂಬಲ ಇದ್ಮೇಲೆ ನಾವು ಐದು ವರ್ಷ ಕಂಪ್ಲೀಟ್ ಮಾಡ್ತೀವಿ.
Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.